Hi friends, welcome to Eesha Home vlogs. So ತುಂಬ ದಿನ ಆಯಿತು ವ್ಲಾಗ್ಸ್ ಏನೂ ಮಾಡಿದೆ, ಯಾಕಂದರೆ ನಾನು ದೀಪಾವಳಿ ಕ್ಲೀನಿಂಗಲ್ಲೇ ಒಂದು ಎರಡು ಒಂದು ವಾರ ಕಳೆದೋಗ್ಬಿಟ್ಟಿದೆ. ಸೊ ಇದು ದೀಪಾವಳಿ ಹಬ್ಬದ ವ್ಲಾಗ್, ಅಂದರೆ ಹೇಗೆ ತಯಾರಿ ಮಾಡಿದ್ದೀನಿ ಆ್ಯಂಡ್ ಹೇಗೆ ಹೇಗೆ ಮಾ ನಮ್ಮ ಮನೇಲಿ ಪೂಜೆ ಆಯಿತು ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಪೂರ್ತಿ ವೀಡಿಯೋನ ಮಿಸ್ ಮಾಡದೆ ನೋಡಿ. ಆ್ಯಂಡ್ ಇದ್ರೊಳಗೆ ಸರ್ಪ್ರೈಸ್ ಫ್ಯಾಕ್ಟ್ರು ಇದೆ, ನಮ್ಮ ಮನೆಗೆ ಯಾವ ಕ್ಯೂಟೆಸ್ಟ್ ಗೆಸ್ಟ್ ಬಂದು ನಮಗೆ ಬ್ಲೆಸ್ ಮಾಡಿದೆ ಅಂತಲೂ ಹೇಳ್ತೀನಿ. ಸೊ ಮಿಸ್ ಮಾಡಬೇಡಿ, ಪೂರ್ತಿ ವೀಡಿಯೋನ ನೋಡಿ. ದೀಪಾವಳಿ ಅಂದರೆ ಸ್ಟಾರ್ಟ್ ಆಗೋದೇ ಕ್ಲೀನಿಂಗಿಂದ. ಸೊ ನನಗೆ ಕ್ಲೀನಿಂಗ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಸೊ ಕ್ಲೀನಿಂಗ್ ಮಾಡ್ಬೇಕಾದ್ರೆ ಗೊತ್ತಾಯಿತು ನಮ್ಮ ಇಷ್ಟು ಹಾಕೊಂಡು ಸಾಮಾನಿದೆ ಅಂತ ಹೇಳ್ಕೊಂಡು. ಸೀರಿಯಸ್ಲಿ ಇದೆಲ್ಲ ಇದ್ದು ಸ್ಟೋರ್ ರೂಮಲ್ಲಿ. ಸೊ ಸ್ಟೋರ್ ರೂಮ್ ಇವಾಗ ನೀವು ಕ್ಲೀನಾಗಿ ನೋಡ್ಬೋದು, ಗ್ರಾನೈಟ್ ಎಲ್ಲ ಹೇಗಿದೆ ಅಂತ ಹೇಳ್ಕೊಂಡು. ಸೊ ಎಷ್ಟೊಂದು ಎಕ್ಸ್ಪೈರಿ ಆಗಿರೋ ಮೆಡಿಸಿನ್ಸ್ ಇತ್ತು, ಎಕ್ಸ್ಪೈರಿ ಆಗಿರೋ ಅಂಥ ಥಿಂಗ್ಸ್ ಇತ್ತು, ಪ್ರತಿಯೊಂದೂ ನಾನು ಕ್ಲೀನ್ ಮಾಡಿದೆ. ಈವನ್ ಬಿಲ್ ಆಗಿರ್ಬೋದು, ಎಲ್ಲ ಡ್ರಾಸಲ್ಲೂ. ಸೊ ಎಲ್ಲ ರೂಮಿಂದು ಕ್ಲೀನ್ ಮಾಡ್ಬೇಕಾದ್ರೆ ವೀಡಿಯೋ ತೆಗ್ದಿಲ್ಲ, ಇದು ಸ್ಪೆಷಲ್ ಆಗಿ ನಿಮಗೆ ಸ್ಟೋರ್ ರೂಮ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ತೆಗ್ದೆ. ನೋಡಿ, ಪೂರ್ತಿ ತೆಗ್ದಾಗ ಈ ತಿ ಈ ರೀತಿ ಇದೆ. ಗ್ರಾನೈಟನ್ನು ನಾವು ಫಿಕ್ಸ್ ಮಾಡಿದ್ದೀವಿ. ಸೊ ಈಸಿ ಇರುತ್ತೆ ಕ್ಲೀನಿಂಗ್ ಮಾಡಲಿಕ್ಕೂ ಸಹಿತ. ಇನ್ನು ನನ್ನ ಮನೇಲಿ ನಾನೇನು ಹಬ್ಬದ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ಹೇಳಿದ್ದೆ ನಾನು ಕ್ಲೀನಿಂಗಲ್ಲಿ ಹುಚ್ಚಿದ್ರೆ ಕ್ಲೀನಿಂಗೇ ಮಾಡ್ತಾ ಇರ್ತೀನಿ. ಬಟ್ ನಮ್ಮಮ್ಮಂದ್ರಿಗೆ ಹಳೆ ಕಾಲದವ್ರಿಗೆ ಅವರು ಅಂಟಿನ ಉಂಡೆ, ಕರ್ಚಿಕಾಯಿ ಎಲ್ಲ ಮಾಡಿದರು. ನಮ್ಮಮ್ಮ ಸಾಗರದಲ್ಲೇ ಇರೋದ್ರಿಂದ ಅವ್ರು ನನಗೆ ಒಂದು ಎಕ್ಸ್ಟ್ರಾ ಎತ್ತಿಡ್ತಾರೆ, ದೇವ್ರಿಗೂ ನೈವೇದ್ಯ ಮಾಡು ಅಂತ ಹೇಳ್ಕೊಂಡು ಅವ್ರು ಕೊಡ್ತಾರೆ. ಸೊ ಹಾಗಾಗಿ ಅದನ್ನೇ ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಆ್ಯಂಡ್ ಬರ್ತಾ ಬರ್ತಾ ಸಾಮಾನು ತೊಗೊಂಬರ್ಬೇಕಾಗಿತ್ತು ಮನೆಗೆ, ಹಾಗಾಗಿ ಅವರು ಕರ್ಚಿಕಾಯಿ ಉಂಡೆ ಎಲ್ಲ ಮನೆಯಲ್ಲೇ ಮಾಡಿದ್ದನ್ನ ಕೊಟ್ಟರು, ದೇವರಿಗೆ ನೈವೇದ್ಯ ಮಾಡು ಅಂತ. ಸೊ ನಾನು ಕರ್ಚಿಕಾಯಿ ಮತ್ತು ಅಂಟಿನ ಉಂಡೆನ ತಗೊಂಡು ಮನೆಗೆ ಬೇಕಾಗಿರೋ ಸಾಮಾನು ಏನಿದೆ ಹಬ್ಬಕ್ಕೆ ತಯಾರಿ, ಯಾಕೆಂದರೆ ಹಬ್ಬ ಸ್ಟಾರ್ಟ್ ಆಗೋಗಿದೆ, ತಯಾರಿ ಮಾಡ್ಕೊಳ್ಳೋಣ ಅಂತ ಬಂದಿರೋದು. ಇನ್ನು ನಮ್ಮ ಸಾಗರದಲ್ಲಿ ಹಬ್ಬದ ಸಂಭ್ರಮ ಹೀಗಿದೆ, ಎಲ್ಲ ಕಡೆಯೂ ವಿಜೃಂಭಿಸ್ತಿದೆ. ಇಷ್ಟು ಹಾಕೊಂಡು ಹೂವಿನ ಅಂಗಡಿಗಳು, ಬಾಳೆಕಂಬ ಪ್ರತಿಯೊಂದೂ ಸಹಿತ ನೋಡ್ಕೊ ನೋಡ್ಬೋದು ನೀವಿಲ್ಲಿ. ಸೊ ನಮ್ಮ ಸಾಗರದಲ್ಲಿ ಹೀಗೆ ಈ ರೀತಿ ಪರ್ಚೇಸಿಂಗ್, ಇನ್ನೇನು ಹಬ್ಬ ನಾಳೆ ಇದೆ ಅಂದರೆ ಈ ರೀತಿ ಎಲ್ಲ ಮಾರ್ಕೆಟು ರೋಡ್ ಮೇಲೆ ಸ್ಟಾರ್ಟ್ ಆಗಿರುತ್ತೆ. ನಮಗೇನು ಬೇಕು ಅದನ್ನು ಹಬ್ಬಕ್ಕೆ ಬೇಕಾಗಿರೋದು ತೊಗೊಂಡು ಬರ್ಬೋದು. ಇನ್ನು ನನ್ನ ಹಬ್ಬ ಸ್ಟಾರ್ಟ್ ಆಗೋದು ಧನ್ತ್ರಯೋದಶಿ ದಿನ, ಅಂದರೆ ಧನ್ತೇರಸ್ ಅಂತ ಹೇಳ್ತಾರಲ್ಲ, ಅವತ್ತಿನ ಶಾಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ಸಲ ನಾನು ಐಫೋನ್ ಸೆವೆಂಟೀನು ಮತ್ತು ಸಿಲ್ವರು, ಗೋಲ್ಡು, ಉಪ್ಪು, ಧನಿಯಾ, ಶಂಖ ಅದೆಲ್ಲ ಏನೇನಿದೆ ಅವೆಲ್ಲದನ್ನು ತೊಗೊಂಬಂದಿದ್ದೀನಿ. ಅದ್ರದ್ದೆಲ್ಲ ವೀಡಿಯೋ ಪ್ರೊಬಬ್ಲಿ ನಾನು ನೆಕ್ಸ್ಟ್ ಇಯರ್ ಹಾಕ್ತೀನೇನೋ, ಯಾಕಂದರೆ ತೊಗೊಳೋದ್ರಲ್ಲೇ ಬ್ಯುಸಿ ಇರೋದ್ರಿಂದ ಈ ಸಲ ನಾನು ಏನೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇನ್ನು ಹಬ್ಬದಲ್ಲಿ ನನ್ನ ಫೇವ್ರೆಟ್ ಕೆಲಸ ಡೆಕೋರೇಷನ್ನು. ಹೌದು, ಸೊ ಈ ಡೆಕೋರೇಷನ್ ಮಾಡಲಿಕ್ಕೆ ನನ್ನ ಫ್ರೆಂಡ್ ಡಾಲಿ ಬಂದಿದ್ದಾಳೆ ಬ್ಯಾಂಗ್ಳೂರಿಂದ, ಆಫೀಸಿಗೆ ರಜೆ ಸಿಕ್ಕಿದೆ ಅವಳಿಗೆ ಹಬ್ಬಕ್ಕೆ ಅಂತ. ಸೊ ಅವಳು ನಾನು ಸೇರಿಕೊಂಡು ಮನೆ ಇಬ್ಬರು ಇದ್ದೀವಿ ಅಂತಂದರೆ ಮುಗೀತು, ಏನಾದ್ರು ಕ್ರಿಯೇಟಿವ್ ಆಗಿ ಕಿತಾಪತಿ ಮಾಡ್ತೀವಿ. ಸೊ ಎಲ್ಲ ಕಡೆ ಡೆಕೋರೇಷನ್ ಮಾಡಕ್ಕೆ ಮಾಡೋದೇ ನಮಗೊಂದು ಹುಚ್ಚು. ಇದೆಲ್ಲದು ಐಟಮ್ಸ್ ನಾನು ಮೀಶೋದಲ್ಲಿ ತರಿಸಿರೋದು, ಪ್ರತಿಯೊಂದನ್ನು ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಡೀಟೇಲ್ಸ್ ಸಮೇತ ಹಾಕಿದ್ದೆ. ಎಲ್ಲ ಪ್ರಾಡಕ್ಟ್ಸನ್ನ ಲಿಂಕ್ಸ್ ಸಹಿತ ನಾನು ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಸೊ ನಮ್ಮನೆ ಗುಬ್ಬಿಗಳ ಕಿತಾಪತಿ ನೋಡಿ, ಹಾಕಿ ಎರಡು ತಿಂಗಳು ಆಗಿಲ್ಲ, ಎಲ್ಲದೂ ಖಾಲಿ ಮಾಡಿದೆ. ಗೋಧಿ ಏನಿದೆ ತೋರಣ ಅದು, ಸೊ ಭತ್ತದ ತೋರಣ. ಸೊ ಈಗ ಹೊಸದಾಗಿ ಮತ್ತೆ ಮೀಶೋದಲ್ಲಿ ನಾನು ತರಿಸಿದ್ದೆ ಟೂ ಫಿಫ್ಟಿ ರುಪೀಸ್ ಕೊಟ್ಟು. ಸೊ ಅದನ್ನ ಹಬ್ಬಕ್ಕೆ ಹಾಕ್ತಾ ಇರೋದು.
ಅಲ್ಲಿ ಬಂದು ಸ್ವಲ್ಪ ಅಲ್ಲಿ ನಾಳೆ ಇಲ್ಲ, ನಂಗೆ ನಾಳೆ ಟೈಮ್ ಇದೆ, ಪ್ಲೀಸ್ ಬನ್ನಿ. ನಮ್ಮ ಹೆಣ್ಮಕ್ಳಿಗೆ ತುಂಬ ತೊಂದರೆ ಯಾವಾಗ ಆಗತ್ತೆ ಗೊತ್ತಾ? ನಾವು ಕೆಲಸ ಮಾಡ್ತಿರ್ತೀವಿ, ಅವ್ರು ಆರಾಮಾಗಿ ಮೊಬೈಲಲ್ಲಿ ರೀಲ್ಸ್ ಸ್ಕ್ರೋಲ್ ಮಾಡ್ತಿರ್ತಾರಲ್ಲ ಆವಾಗ. ಸೊ ಹಾಗೋ ಹಿಂಗೋ ಅವ್ರನ್ನೂ ಸ್ವಲ್ಪ ಕೆಲಸ ಕಚ್ಚೋಣ ಅಂತ ಕರ್ಕೊಬಂದೆ. ಅವ್ರ ಕೈಯಲ್ಲಿ ಹೈಟ್ ಇರೋ ಕೆಲಸ ಎಲ್ಲ ಮಾಡ್ಸೋಣ, ಹೈಟಾಗಿ ನಿಂತ್ಕೊಂಡಿರೋ ಕೆಲಸ ಎಲ್ಲ ಮಾಡ್ಸೋಣ ಅಂತ ತೋರಣ ಕಟ್ಟಿಸ್ಬಿಟ್ಟು ತೋರಣ ಎಲ್ಲ ರೆಡಿ ಮಾಡಿಕೊಟ್ಟಿದ್ದು ನನ್ನ ಫ್ರೆಂಡ್ ಡಾಲಿನೇ. ಸೊ ಅದನ್ನೆಲ್ಲ ಹಾಕ್ತಾ ಇರ್ತೀವಿ ನಾವು. ಇಷ್ಟೆಲ್ಲ ಮಾಡೋ ತನಕನೇ ರಾತ್ರಿ ಎಂಟು ಎಂಟೂವರೆ ಆಗಿ ಹೋಗಿತ್ತು. ಆ್ಯಂಡ್ ಅವ್ರ ಮೇಲೂ ನೀರು ತುಂಬ ಹಬ್ಬ ಇರೋದ್ರಿಂದ ಅವಳು ಬೇಗ ಹೋದ್ಲು. ಇನ್ನು ಉಳ್ದಿದ್ದ ಕೆಲಸ ಎಲ್ಲ ನಾನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇದು ಫಸ್ಟು ನಾನು ಮಾಡಿದ್ದು, ಈ ತೋರಣಕ್ಕೆ ಕಟ್ಟಿರೋದು. ಸೊ ಡೈರೆಕ್ಟಾಗಿ ಏನು ಹೂವಿನ ಮಾಲೆ ತಂದಿದ್ದೆ, ಅದಕ್ಕೆ ನಮ್ಮಲ್ಲಿ ಬೆಲ್ ಇತ್ತು, ಅದು ಸ್ವಲ್ಪ ಡೆಕೋರೇಟಿವ್ ಕಾಣ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ಈ ಗಂಟೆ ಥರ ಇರೋ ಶೇಪನ್ನು ಅದಕ್ಕೆ ಹಾಕಿದೆ. ಎಷ್ಟು ಲೆಂತ್ ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಅಲ್ಲಿ ಗಂಟೆ ಹಾಕ್ಬಿಟ್ಟೆ. ಸೊ ತುಂಬ ಚೆನ್ನಾಗಿ ಎಲೆಗೆಂಟಾಗಿ ಕಾಣಿಸ್ತು. ಇನ್ನು ನನಗೆ ಸರ್ಪ್ರೈಸಿಂಗ್ ಫ್ಯಾಕ್ಟ್ ಏನಂದರೆ, ಈ ಕಡೆ ತೋರಣ ಒಂದು ತೋರಣ ಹಾಕ್ಬೇಕಾದ್ರೆ ನನಗೆ ಗೊತ್ತಾಗಿದ್ದು ಈ ಈ ಗುಬ್ಬಿ ಇದೆ ಅಲ್ಲ, ಇಲ್ಲೇ ಮಲ್ಕೊಂಡಿದೆ ಅಂತ. ಅಲ್ಲಿ ಕಾಣಿಸ್ತಿದ್ಯಾ? ಇಲ್ಲೇ ತೋರಣ ಸ್ವಲ್ಪ ದೊಡ್ಡದಾಗಿದೆ ಅಂತ ಮಡ್ಚಿಟ್ಟಿದ್ದೀನಿ, ಅದರೊಳಗಡೆ ಒಂದು ಸ್ವಲ್ಪ ಸ್ಪೇಸ್ ಸಿಕ್ಕಿದೆ, ಆರಾಮಾಗಿ ಅಲ್ಲಿ ಮಲ್ಕೊಬಿಟ್ಟಿದೆ. ಯೂಶ್ವಲಿ ಗುಬ್ಬಿಗಳು ಬಂದು ತಿಂದು ಹೋಗೋದು ನನಗೆ ಗೊತ್ತು, ಆ್ಯಂಡ್ ಅದು ತಿಂದು ಕಕ್ಕನೂ ಮಾಡಿದೆ ಅಂತ ಅಂದ್ಕೊತಿದ್ದೆ ಕಕ್ಕ ಎಲ್ಲ ನೋಡಿದಾಗ. ಬಟ್ ಇವತ್ತೇ ಗೊತ್ತಾಗಿದ್ದು ತೋರಣ ಹಾಕ್ಬೇಕಾದ್ರೆ ದಟ್ ಇದು ಅಲ್ಲೇ ಗ್ಯಾಪಲ್ಲಿ ಮಲ್ಕೊತಿದೆ ರಾತ್ರಿನೂ ಅಂತ ಹೇಳ್ಕೊಂಡು. ನಾನು ರಾತ್ರಿಗೆ ಒಂದು ಹತ್ತು ಗಂಟೆ ಆಗಿದೆ, ತೋರಣ ಹಾಕಬೇಕು ಅಂತ ಹತ್ತಕ್ಕೆ ಹೋದಾಗ ಕಿವಿ ಹತ್ರ ಪಕ್ಕಂತ ಪಾಸ್ ಆಯಿತು. ಅದಕ್ಕೆ ಶಾಕ್ ಆಗಿ ನಾನು <laughs> ನೋಡ್ತಾ ಇರೋದು. ಹೊರಗಡೆ ಹೋಗುತ್ತಾ ನೋಡಿದ್ರೆ ಹೊರಗಡೆ ಹೋಗಲಿಲ್ಲ, ಅಲ್ಲೇ ಕುತ್ಕೊಂಡಿದ್ದೆ. ಸೊ ಏನು ಮಾಡೋದು ಗೊತ್ತಾಗಿಲ್ಲ. ಆಮೇಲೆ ಗೊತ್ತಾಯಿತು ಅದು ಅಲ್ಲಿ ನಿಧಾನ. ನೀವು ಈ ವಿಡಿಯೋ ನೋಡಿ, ವಿಡಿಯೋ ಎಂಡಿಂಗಲ್ಲಿ ಅದು ಒಳಗಡೆ ಹೋಗಿ ಮಲ್ಕೊಳತ್ತೆ. ಸೊ ಸಾರಿ, ನಾನು ರೀಲ್ಸ್ ಮಾಡೋಣ ಅಂತ ರೀಲ್ಸ್ ಆ್ಯಂಗಲಲ್ಲಿ ತೆಗಿತಿರ್ಬೇಕಾದ್ರೆ ಅದು ಒಳಗಡೆ ಹೋಯಿತು, ಕಾಣಿಸ್ತಿದ್ಯಾ? ಸೊ ನಮ್ಮನೇಲಿ ಗುಬ್ಬಿ ಮಲ್ಕೊತಿದ್ದೆ ಅಂತ ನನಗಿವತ್ತು, ಅಂದರೆ ನೀರು ತುಂಬ ಹಬ್ಬದ ದಿನವೇ ನಂಗೆ ಗೊತ್ತಾಗಿದ್ದು. ಇವತ್ತು ನೀರು ತುಂಬ ಹಬ್ಬ ಆಗಿರೋದ್ರಿಂದ ಬಾವಿಗೆಲ್ಲ ಪೂಜೆ ಮಾಡಿ ಗಂಗೆಗೆ ಅಲ್ಲಿ ಕೊಡಪಾನದಲ್ಲೆಲ್ಲ ತೊಗೊಂಡು ಅದನ್ನು ವಾಪಸ್ಸು ಬಾತ್ರೂಮಲ್ಲೂ ಸಹಿತ ಪೂಜೆ ಮಾಡಿ ಇಡ್ತೀವಲ್ಲ, ಈ ಥರ ಪದ್ಧತಿ ಇದೆ. ಸೊ ಇದು ಪೂರ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಸಾರಿ, ಯಾಕೆಂದರೆ ಲೇಟಾಗಿ ಹೋಗಿತ್ತು, ಹತ್ತು ಹತ್ತುವರೆ ಲೇಟಾಗಿದೆ ಅಂತ ಬಡ ಬಡ ಪೂಜೆ ಮಾಡಿಬಿಟ್ಟೆ. ಆ್ಯಂಡ್ ತೋರಣ ಕಟ್ಟೋಕ್ಕಾಗಿಲ್ಲ ಇನ್ನೊಂದು ಸೈಡ್, because ಅದು ಅಲ್ಲೇ ಮಲ್ಕೊಂಡಿದೆ. ಸೊ ಹಾಗಾಗಿ ಬೆಳಗ್ಗೆ ಕಟ್ಟಿದ್ರೆ ಆಯಿತು ಅಂತ ಹೇಳ್ಕೊಂಡು ಹಾಗೆ ಮಲ್ಕೊಂಡೆ. ಇವತ್ತು ಅಮಾವಾಸ್ಯೆ ಅಂದರೆ ಎಳ್ಳೆಣ್ಣೆ ಸ್ನಾನ ಮಾಡೋ ದಿನ. ಸೊ ಇವತ್ತು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಈಗ ನಾನು ಬಂದು ನೋಡಿದ್ರೆ ಈಗ ನೋಡೋಣ ಗುಬ್ಬಿ ಅಲ್ಲೇ ಇದೆಯಾ ಅಂತ ಚೆಕ್ ಮಾಡೋಣ ಅಂತ ಸ್ಲೋ ಆಗಿ ಹೋಗ್ತಿರೋದು. ರಿಯಲಿ ಸ್ಲೋ ಅಲ್ಲಿದೆ ಅಂತ ನಂಗೆ ಗೊತ್ತಿದೆ, ಹಂಗೋ ಹಿಂಗೋ ಕ್ಯಾಪ್ಚರ್ ಮಾಡೋಣ, ನಿಮ್ಗೆ ತೋರಿಸೋಣ ಅಂತ ಹೋಗಿರೋದು. ಸೊ ಬೆಳಗ್ಗೆ ಕಾಣಿಸ್ತಿದೆ ನೋಡಿ, ಇವಾಗ ಒಂದು ಸ್ವಲ್ಪ ನೋಡಿ ಅಲ್ಲಿ ಮಲ್ಕೊಂಡಿದೆ, ಗೊತ್ತಾಗ್ತಿದೆಯಾ? ಸೊ ಅಲ್ಲಿ ಅದ್ರದ್ದು ಕ್ಯೂಟಾಗಿರೋ ಮನೆ. ಸೀರಿಯಸ್ಲಿ ನಂಗೆ ಹಬ್ಬದ ದಿನ ನಮ್ಮ ಇಲ್ಲಿ ಗುಬ್ಬಿ ಇದೆ, ಇಲ್ಲಿ ಮ ಇಲ್ಲೇ ಅದ್ರ ಮನೆ ಮಾಡ್ಕೊಂಡಿದೆ ಅಂತ ಅಂದ್ಕೊಂಡೆ ಫುಲ್ಲು ಖುಷಿಯಾಗಿ ಬ್ಲೆಸ್ಸಿಂಗ್ ಸಿಕ್ಕಿದೆ, ಕ್ಯೂಟೆಸ್ಟ್ ಬ್ಲೆಸ್ಸಿಂಗ್ ದೇವ್ರು ಕೊಟ್ಟರು. ನನಗೆ ತುಂಬ ಇಷ್ಟ ಪ್ರಾಣಿ ಪಕ್ಷಿ, ಈವನ್ ನನ್ನ ದನನೂ ನಮ್ಮಲ್ಲಿ ಇರಬೇಕು, ಈ ಥರ ಒಂದು ಮೆಂಟಾಲಿಟಿ ಇರೋವಂಥ ಹುಡುಗಿ. ಅಷ್ಟು ಪ್ರಾಣಿಗಳ ಮೇಲೆ ಜಾಸ್ತಿ ಪ್ರೀತಿ ಇದೆ. ಇಂತೂ ಅದು ಬೆಳಗ್ಗೆ ಆಗಿದೆ ಅಂದ್ಕೂಡಲೇ ಹೋಯಿತು. ಹೋದ್ಮೇಲೆ ಎಲ್ಲ ಕಡೆಯೂ ಎರಡು ಕಡೆ ತೋರಣ ಹಾಕಿಬಿಟ್ಟು, ಸೊ ಇದು ನಮ್ಮನೆ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಪೂರ್ತಿ. ನೆನ್ನೆ ರಾತ್ರಿ ಏನು ಡೆಕೋರೇಷನ್ ಮಾಡಿದ್ನಲ್ಲ, ಸೊ ಎಲ್ಲ ಕಡೆ ಲೈಟಿಂಗ್ಸು ಈ ಥರ ನಂಗೆ ಹುಚ್ಚು ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಚೆಂದ ಸೀರೆ ಉಟ್ಕೊಂಡು ಫೋಟೋ ಸೆಟ್ ಮಾಡ್ಕೊಳೋದು. ಸೊ ಇದೆಲ್ಲ ಈ ಥರ ರೆಡಿ ಮಾಡಿಕೊಂಡು ಎಳ್ಳೆಣ್ಣೆ ಸ್ನಾನ ಮಾಡ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ಎಳ್ಳು ಮತ್ತು ಅಥವಾ ಹಾಲು ಮತ್ತು ತುಪ್ಪ ಇರೋದು ತಲೆಗೆ ಹಾಕ್ಕೊಳ್ಲಿಕ್ಕೆ, ಮತ್ತು ಅರಿಶಿನ ಎಣ್ಣೆ ಎಣ್ಣೆ ಸೊ ಅದನ್ನೆಲ್ಲ ಫಸ್ಟ್ ನಮ್ಮ ಮನೆಯವರಿಗೆ ಅವರಿಗೆಲ್ಲ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಅವರಿಗೆ ಸ್ನಾನ ಮಾಡಿಸ್ದೆ. ಇನ್ನು ನನ್ನ ಮಗಳಿಗೂ ಸಹಿತ ಅವಳಿಗೆ ಎಣ್ಣೆ ಹಚ್ತಿದ್ದೀನಿ ಅಂತಲೇ ಕಿರಿಕಿರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಂತೂ ಇಂತೂ ಸ್ನಾನ ಮಾಡಿಸಿ ಇನ್ನು ನಾನು ರಾತ್ರಿಗೆ ದೇವಿ ಕೂರಿಸ್ತೀನಿ ಅಂತ ನೈವೇದ್ಯ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅದೆಲ್ಲ ನೈವೇದ್ಯ ಎಲ್ಲ ಮಾಡೋಕೆ ಅಂದ್ಕೊಂಡೆ ಮಧ್ಯಾಹ್ನ ಎರಡು ಎರಡೂವರೆ ಆಗೋಗಿತ್ತು. ಅಷ್ಟೊತ್ತಿಗೆ ನನ್ನ ಫ್ರೆಂಡು ಸಹಿತ ಬಂದಳು. ಸೊ ಮತ್ತು ರಾತ್ರಿ ದೇವಿ ಕೂರಿಸ್ತೀವಿ ಅಂದರೆ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡಿದ್ವಿ ರಂಗೋಲಿ ಹಾಕಿ ಹಾಕ್ಲಿಕ್ಕೆ. ಇದೊಂದು ಕೆಲಸ ಲಾಸ್ಟಿಗೆ ಇಟ್ಟಿರ್ತೀವಿ ಪೆಂಡಿಂಗು. ಸೊ ಇದೊಂದು ಫೇವ್ರೆಟ್ ಥಿಂಗ್, ದೇವರಿಗೆ ರಂಗೋಲಿ ಡೆಕೋರೇಷನ್ ಎಲ್ಲ ತುಂಬ ಇಷ್ಟ ಅಂತೆ ಲಕ್ಷ್ಮಿಗೆ. ಹಾಗಾಗಿ ಇನ್ನು ನನ್ನ friend Dolly mehndi artist. So ಅವಳಿಗೆ ಈ ಆರ್ಟ್ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಸೊ ಅವಳು ರಂಗೋಲಿ ಹಾಕೋದಲ್ಲದೆ ನನ್ನ ಮಗಳಿಗೂ ಹೇಳ್ಕೊಟ್ಟು ಹೋಗ್ತಾಳೆ.
ಏನ್ ಮಾಡ್ತಿದ್ಯಾ ಈಶಾ?
ಜೀಜ.
ಜೇಜಾನಾ? ಯಾರ ಕಾಲದು?
ಜೀಜನ.
ಏನಂತ ಜೇಜ ಹೆಸರೇನು?
ಲಕ್ಷ್ಮಿ.
ಹಾ, ಇಲ್ಲಿ ತೋರ್ಸ ಹೇಳು.
ಲಕ್ಷ್ಮಿ. ಲಕ್ಷ್ಮಿ.
ಲಕ್ಷ್ಮಿನಾ?
ನಮ್ಮನೆ ಪುಟ್ಟ ಲಕ್ಷ್ಮಿ ಲಕ್ಷ್ಮಿ ಹೆಜ್ಜೆನ ಬಿಡಿಸ್ತಾ ಇದ್ದಾಳೆ. ಅವಳಿಗೆ ಗೊತ್ತಾಯಿತು ಅದು ಅಚ್ಚು ಅಚ್ಚು ಹಾಕೋದು ಅಂತ ಹೇಳ್ಕೊಂಡು ಜಸ್ಟ್ ಅದಕ್ಕೆ ರಂಗೋಲಿ ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ಲಕ್ಷ್ಮಿ ಹೆಜ್ಜೆ ಬರುತ್ತೆ ಅಂತ. ಸೊ ಅವಳು ಪುಟ್ಟ ಪುಟ್ಟದಾಗಿ ಕ್ಯೂಟಾಗಿ ನಮ್ಮನೆ ಹಬ್ಬಕ್ಕೆ ಅವಳೇ ಲಕ್ಷ್ಮಿ ಹೆಜ್ಜೆಗಳನ್ನ ಬಿಡಿಸ್ತಿದ್ದಾಳೆ. ನೋಡಿ ತುಂಬ ಖುಷಿ ಆಯಿತು. ಸುಮ್ಮನೆ ಹೇಳಲ್ಲ, ನಾವು ಏನು ಹೇಳ್ತೀವಿ ಅದನ್ನು ನೋಡಿ ಕಲಿತಾರೆ ಮಕ್ಕಳು ಅಂತ. ಸೊ ನಾವು ಏನೇನು ಮಾಡ್ತೀವಿ ಅದನ್ನು ಅವ್ರು ಮಾಡ್ತಾರೆ. ಸೊ ಹಾಗಾಗಿನೇ ನಾನು ಈ ಥರ ಕ್ರಿಯೇಟಿವ್ ಆಗಿ ಎಲ್ಲ ಕೆಲಸ ಮಾಡ್ತಿರ್ತೀನಿ. ಅವಳೆಲ್ಲ ಕ್ರಿಯೇಟಿವ್ ಆಗಿ ಅವಳಿಗೂ ಬರಲಿ ಎಲ್ಲದು ಅಂತ ತಿಳ್ಕೊಂಡು. ಇವನ್ ನನ್ನ ಫ್ರೆಂಡ್ ಅಲ್ಲಿ ರಂಗೋಲಿ ಹಡ್ಸ್ ಬಿಡಿಸ್ತಿದ್ದಾಳೆ ಅಂದರೆ ಸೇಮ್ ಟು ಸೇಮ್ ಇವಳು ಅದೇ ಟೆಕ್ನಿಕ್ನ ವೆರಿ ಒನ್ ಸೆಕೆಂಡಲ್ಲಿ ಕಲ್ತ್ಬಿಟ್ಟು ಮಾಡ್ತಿದ್ದಾಳೆ. ನೋಡಿ, ಅವಳು ಆ ಕಡೆ ರಂಗೋಲಿ ಈ ಥರ ಬಿಡಿಸ್ತಿದ್ದಾಳೆ, ಆ ಟೆಕ್ನಿಕ್ ಯೂಸ್ ಮಾಡಿ ಸೇಮ್ ಅವಳು ಅದನ್ನು ನೋಡಿಕೊಂಡು ನೋಡಿಕೊಂಡು ಬಿಡಿಸ್ತಾ ಇದ್ದಾಳೆ. ಇವನ್ ನಾನು ಅಷ್ಟು ಚೆನ್ನಾಗಿ ಟೆಕ್ನಿಕ್ ಯೂಸ್ ಮಾಡಲ್ಲ, ಆ ಥರ ಟೆಕ್ನಿಕ್ ಯೂಸ್ ಮಾಡಿ ಗೊತ್ತಿದೆ ಅವಳಿಗೆ ಡ್ರಾ ಮಾಡಬೇಕು ಅಂತ ಮಾಡ್ತಿದ್ದಾಳೆ. ಸೊ ಅಮ್ಮಂದ್ರಿಗೆ ಇದನ್ನು ನೋಡೋದೇ ಒಂದು ಖುಷಿ. ನೋಡಿ, ಈ ಥರನೂ ಟೆಕ್ನಿಕ್ ಯೂಸ್ ಮಾಡಿ ಹಾಕ್ತಿದ್ದಾಳೆ ಅವಳ. ಒಟ್ಟು ಆ ಕಡೆ ಒಂದು ಮಾಡಿದ್ಲು ಚೆನ್ನಾಗಿ ಬಂದಿಲ್ಲ ಅಂತ ಗೊತ್ತಾಯಿತು, ಇನ್ನೊಂದು ಮಾಡ್ತೀನಿ ಅಂತ ಈ ಕಡೆನೂ ಇನ್ನೊಂದು ಎರಡು ರಂಗೋಲಿ ಅವಳೇ ಬಿಡಿಸಿದಾಳೆ. ಆ ಸೈಡು ಈ ಸೈಡು ಮಿಡಲಲ್ಲಿ ನನ್ನ ಫ್ರೆಂಡು ಬಿಡಿಸಿರೋದು. ಸೊ ನೋಡ್ಬೋದು, ಇದು ಒಂದು ರಿಯಲ್ ಮೇನಾಗಿ ನನ್ನ ಫ್ರೆಂಡ್ ಬಿಡಿಸಿರೋ ರಂಗೋಲಿ. ಆ ಕಡೆ ಈ ಕಡೆ ನನ್ನ ಪುಟ್ಟ ಲಕ್ಷ್ಮಿ ಅವಳಿಗೆ ಬೇಕಾದಾಗಿ ಕ್ಯೂಟಾಗಿ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿರುವಂಥ ರಂಗೋಲಿ. ಆ್ಯಂಡ್ ಮಿಡಲಲ್ಲೂ ಸಹಿತ ನಾವೊಂದು ಹೂವಿಂದು ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ವಿ.
ಅದ್ರ ಜೊತೆಗೆ ಸೈಡಿಗೂ ಸಹಿತ ಎಲ್ಲ ಕಡೆಯೂ ಹೂವಿನ ರಂಗೋಲಿನೇ ಬಿಡಿಸ್ತೀವಿ. ಅಲ್ಲಿ ಮಿಡಲ್ ಮಿಡಲ್ ದೀಪ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ನಂಗೆ ಈ ಥರ ಎಲ್ಲ ಡೆಕ್ ಇನ್ನೂ ಜಾಸ್ತಿ ಡೆಕೋರೇಷನ್ ಮಾಡಬೇಕು, ಟೈಮ್ ಇರಲಿಲ್ಲ. ಆಲ್ರೆಡಿ ಫೋರ್ ಫೋರ್ ತರ್ಟಿ ಆಗಿತ್ತು. ಇನ್ನು ಲಕ್ಷ್ಮೀ ಪೂಜೆ ಸಂಜೆ ಪೂಜೆಗೆ ಮುಹೂರ್ತ ಐದೂವರೆಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅದಕ್ಕೆ ತಯಾರಿ ಮಾಡ್ಕೊಳಕ್ಕೆ ನಾನು ಹೋದೆ. ಸಂಜೆ ಆರೂವರೆ ಅಷ್ಟೊತ್ತಿಗೆ ನಾನು ರೆಡಿಯಾಗಿ ನನ್ನ ಮನೆ ಲಕ್ಷ್ಮೀ ಪೂಜೆನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಮಾವಾಸ್ಯೆ ಪೂಜೆ ಮಾಡೋದ್ರಿಂದ ಈ ವರ್ಷ ಮಂಗಳವಾರ ಅಮಾವಾಸ್ಯೆ ಬಂದಿತ್ತು ರಾತ್ರಿ. ಸೊ ಅವತ್ತಿನ ದಿನದ್ದಿದು. ಈವನ್ ಇದೆಲ್ಲದನ್ನು ಏನು ದೀಪ ಹಚ್ಚಿದ್ರೆ ನನ್ನ ಫ್ರೆಂಡ್ ಶ್ವೇತಾ ಅಂತ ಬಂದಿದ್ಲು. ಸೊ ಅವಳು ಮತ್ತು ಡಾಲಿ ಸೇರಿಕೊಂಡು ನಾನಲ್ಲಿ ಪೂಜೆ ಮಾಡ್ತಾರೆ, ಅವರೆಲ್ಲರೂ ಇಬ್ಬರು ಸೇರಿಕೊಂಡು ಎಲ್ಲ ಕಡೆಯೂ ದೀಪ ಇಟ್ಟು ಅಲಂಕಾರ ಮಾಡಿದ್ದಾರೆ. ಫ್ಯಾಮಿಲಿ ಹೈದ್ರಾಬಾದ್ ಫ್ಯಾಮಿಲಿ ಅವ್ರು ಅವ್ರ ಮನೇಲಿ ಪೂಜೆ ಮಾಡ್ತಾರೆ. ನಮ್ಮಮ್ಮ ಸಾಗರದಲ್ಲೇ ಇದ್ದರೂ ಸಹಿತ ಅವ್ರ ಮನೇಲೂ ಇವತ್ತಿನ ದಿನವೇ ಲಕ್ಷ್ಮೀ ಕೂರಿಸ್ತಾರೆ. ಸೊ ಎಲ್ಲರೂ ಬ್ಯುಸಿ ಇರೋದ್ರಿಂದ ಇನ್ನೇನು ಫ್ರೆಂಡ್ಸ್ ಯಾರು ಇರ್ತಾರೆ ಅವ್ರು ಬಂದು ಸ್ವಲ್ಪ ಹೆಲ್ಪ್ ಮಾಡಿ ಅವರು ಸ್ವಲ್ಪ ನಮ್ಮ ಪೂಜೆಯಲ್ಲಿ ತೊಡಗಿಸ್ತಾರೆ. ಹಾಗಾಗಿ ನನ್ನ ಫ್ರೆಂಡು ಡಾಲಿ ಮತ್ತು ಶ್ವೇತಾ ಇಬ್ಬರು ಬಂದಿದ್ದರು. ನಾನಲ್ಲಿ ಪೂಜೆ ಮಾಡ್ತಿದ್ದೆ ಅಂದರೆ ಇಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಕಡೆಯೂ ಸಂಜೆ ಆಗೋಗಿದೆ. ಈ ಸಲ ಯಾಕೋ ಆರೂವರೆಗೆ ಕತ್ಲಾಗೋಗಿದೆ, ನನಗೆ ಗೊತ್ತಿಲ್ಲ ಅಷ್ಟು ಬೇಗ ಕತ್ಲಾಗಿದೆ. ಅವರೆಲ್ಲ ಕಡೆ ದೀಪ ಇಟ್ಟು ಅಲಂಕಾರ ಮಾಡಿದರು. ನಾನು ಫೈನಲಿ ಎಲ್ಲ ಪೂಜೆ ಮಾಡಿಕೊಂಡು ರೆಡಿಯಾಗಿರೋದು. ಸೊ ನಂಗೆ ಖುಷಿ ನೋಡಿದರೆ ಇದೊಂದು ಜಲಕಿಗೋಸ್ಕರ ಅಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ ಎರಡು ವಾರದಿಂದನೂ ಸಹಿತ. ಆ್ಯಂಡ್ ನನಗೊಂದು ಅಭ್ಯಾಸ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ ಉಡ್ಸಿರೋ ಸೀರೆನ ದೀಪಾವಳಿ ಹಬ್ಬಕ್ಕೆ ಉಡೋದು. ಮಧ್ಯಾಹ್ನ ನೈವೇದ್ಯ ಎಲ್ಲ ರೆಡಿ ಮಾಡ್ಕೊಂಡಿದ್ದ ಈಗ ಜಸ್ಟು ಚಿತ್ರಾನ್ನ ಒಗ್ಗರಣೆ ಹಾಕೋದು ಮಾತ್ರ ಉಳ್ಕೊಂಡಿತ್ತು. ಸೊ ನನ್ನ ಫ್ರೆಂಡು ಹೆಲ್ಪ್ ಬಂದಿರೋದ್ರಿಂದ ಅವಳು ಹೆಲ್ಪ್ ಮಾಡಿದ್ಲು ಆ ಕಡೆ ಒಗ್ಗರಣೆ ಹಾಕಲಿಕ್ಕೆ. ನಾನು ಈ ಕಡೆ ಎಲ್ಲ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ನಾಲ್ಕು ನೈವೇದ್ಯಗಳನ್ನ ಇಡ್ತಾ ಇರೋದು ಅಂದರೆ ಒಂದು ಲಕ್ಷ್ಮಿಗೆ, ಒಂದು ಮನೆ ದೇವ್ರಿಗೆ, ಮನೆ ಅಂದರೆ ದೇವ್ರ ಮನೇಲಿರೋ ಅವರಿಗೆ, ಇನ್ನೊಂದು ಪೂರ್ವಜರಿಗೆ ಅಂತ ಹೇಳ್ಕೊಂಡು ಮೂರೇ ಆಗಬಾರ್ದು ಅಂತ ಇನ್ನೊಂದು ಒಂದು ಮಾಡಿಬಿಟ್ಟು ಅದನ್ನು ಹೊಸಲಿಗೆ ಇಡ್ತೀನಿ. ಹೊಸಲಲ್ಲೂ ಲಕ್ಷ್ಮಿ ಇರ್ತಾರಂತ ಹೊಸಲಿಗೂ ನೈವೇದ್ಯ ಮಾಡ್ತೀನಿ. ಹಬ್ಬ ಅಂದರೆ ಅಲಂಕಾರ ಜೊತೆಗೆ ಊಟ ಇದೆ ಅಲ್ವಾ ಸಂಭ್ರಮ. ಸೊ ಲಕ್ಷ್ಮೀ ಪೂಜೆ ಮಾಡಿದ ಮೇಲೆ ಈಗ ನೈವೇದ್ಯ ಮಾಡಿ ಮಾಡಿ ಹಬ್ ನಾನು ನನ್ನ ಹಸ್ಬೆಂಡ್ ಕುಟುಂಬ ಸಮೇತ ಆರತಿ ಮಾಡ್ತಿರೋದು. ಸೊ ಆರತಿ ಮಾಡಬೇಕಾದ್ರೆ ಪ್ರಸಾದ ಬಂತು ದೇವರಿಂದ, ತುಂಬಾ ಬ್ಲೆಸ್ಡ್ ಫೀಲ್ ಆಯಿತು. ಸೊ ಇಷ್ಟು ಒಂದು ಎರಡು ವಾರದಿಂದ ಹಬ್ಬ ಹಬ್ಬ ಅಂತ ಆ ಎಕ್ಸೈಟ್ಮೆಂಟಲ್ಲಿ ಎಲ್ಲ ಮಾಡಿದ್ದಕ್ಕೂ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಫೀಲ್ ಆಗುತ್ತಲ್ಲ, ಆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಅದಾದಮೇಲೆ ನಾನು ನನ್ನ ಫ್ರೆಂಡು ನನ್ನ ಎಲ್ಲರೂ ಸೇರಿಕೊಂಡು ಪಟಾಕಿ, ಈ ಕ್ರ್ಯಾಕರ್ಸ್ ಇಲ್ಲ ಅಂದರೆ ದೀಪಾವಳಿ ಅಲ್ವೇ ಅಲ್ಲ. ಸೊ ನಾವೆಲ್ಲ ತುಂಬ ದೊಡ್ಡ ದೊಡ್ಡ ಡಮ್ ಡಮ್ ಸೌಂಡ್ ಕೇಳೋವಂಥದ್ದೆಲ್ಲ ಮಾಡಲ್ಲ. ಈ ಥರ ಹೂವಿನ ಕುಂಡ, ಸುಸುರು ಬತ್ತಿ, ಈ ಚಕ್ರ ಇಂಥದ್ದೆಲ್ಲ ಬೆಳಕು ಏನು ಬೆಳಕು ಬರುತ್ತೆ ಮನೆಗೆ ಅಂತ ಒಂದು ಕ್ರ್ಯಾಕರ್ಸ್ನ ತಂದುಬಿಟ್ಟು ಎಂಜಾಯ್ ಮಾಡಿದ್ವಿ.
ಆ್ಯಂಡ್ ತುಂಬ ಬ್ಲೆಸ್ಡ್ ಆ್ಯಂಡ್ ಪಾಸಿಟಿವ್ ಫೀಲ್ ಯಾವಾಗಾಯಿತು ಅಂದರೆ, ನಾನು ಲಕ್ಷ್ಮೀ ಪೂಜೆ ಮಾಡಿದ ರಾತ್ರಿನೂ ಸಹಿತ ನಾನು ನೋಡಿದೆ, ಬಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡೋಣ ಅಂತ ನೋಡಿದ್ರೆ ಗುಬ್ಬಿ ಬಂದು ಮಲ್ಕೊಂಡಿದೆ. ಓ ಮೈ ಗಾಡ್, ಗುಬ್ಬಿಗಳೇ ದೇವ್ರ ಸಂಕೇತ ಅಂತಾರೆ. ಅವರು ಕರೆಕ್ಟಾಗಿ ತೋರಣದಲ್ಲಿ ಒಂದೇ ಗುಬ್ಬಿ ಇದೆ ನೋಡಿ, ಎಷ್ಟು ಕ್ಯೂಟಾಗಿ ಬಂದು ಮಲ್ಕೊಂಡಿದೆ ಅಂತ ಕಾಣಿಸ್ತಿದ್ಯಾ? ಸೊ ಈಗ ಕಾಣಿಸುತ್ತೆ ನೋಡಿ. ಎಸ್, ಸೊ ಹೇಳೋಕ್ಕಾಗಲ್ಲ, ಅಷ್ಟು ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸ್ಬೋದು. ಒಂಥರ ಕ್ಯೂಟೆಸ್ಟ್ ಸರ್ಪ್ರೈಸ್ ಇದು ನನಗೆ. ಲಕ್ಷ್ಮೀ ಪೂಜೆ ಮಾಡಿದ ರಾತ್ರಿ ದಿನ ನಾನು ಯಾವುದೇ ರೀತಿಯ ಆಯುಧ ಪೂಜೆ ಮಾ ಆಯುಧ ಪೂಜೆ ಮಾಡಿರಲ್ಲ. ಸೊ ಇನ್ನು ಬೆಳಗ್ಗೆ ಕಂಟಿನ್ಯೂಷನ್ ಇರುತ್ತಲ್ಲ, ಸೊ ಪಾಡ್ಯ ದಿನ ನಾನು ಆಯುಧ ಪೂಜೆ ಮಾಡ್ತೀನಿ. ಸೊ ನಮ್ಮಲ್ಲಿ ಅಮಾವಾಸ್ಯೆಗೆ ಸ್ಟ ಕೂರಿಸಿದ್ರೆ ಲಕ್ಷ್ಮಿನ ಪಾಡ್ಯ ಮುಗಿಸಿ ಆದಮೇಲೆ ನಾನು ವಿಸರ್ಜನೆ ಮಾಡ್ತೀನಿ. ಮೂರು ದಿನವೂ ನಮ್ಮಲ್ಲಿ ದೇವಿ ಇಟ್ ಇಟ್ಕೊಂಡಿರ್ತೀನಿ ನಾನು. ಇನ್ನು ರಾತ್ರಿ ಪಟಾಕಿ ಎಲ್ಲ ಹಚ್ಬಿಟ್ಟು ಟೈಲ್ಸ್ ಎಲ್ಲ ಕಪ್ಪಾಗೋಗಿತ್ತು, ಫುಲ್ಲು ಕ್ರ್ಯಾಕರ್ಸ್ ಎಲ್ಲ ಬಸ್ಟಾಗಿ. ಸೊ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹೊರಗಡೆ ಬಂದು ಇಲ್ಲಿ ಒನ್ ಅವರ್ ಅದನ್ನು ಉಜ್ಜಿ ಉಜ್ಜಿ ಎಲ್ಲದನ್ನು ಹಾಕಿ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಿದೆ. ಅಂತೂ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು, ಕ್ಲೀನ್ ಆಯಿತು ಅಂತ. ಈಗ ಜಸ್ಟ್ ಆರು ಆರೂವರೆ ಆಗಿದೆ, ಇನ್ನೂ ನನ್ನ ಹಸ್ಬೆಂಡ್ ಎದ್ದಿಲ್ಲ ಪೂಜೆ ಮಾಡಲಿಕ್ಕೆ ಅಂತ. ನಾನು ಮಾರ್ನಿಂಗ್ ವ್ಯೂವ್ನ ನಿಮಗೆ ತೋರಿಸಿರೋದು ಮನೆಯದು ಹೇಗೆ ಹೇಗೆ ರೆಡಿ ಆಗಿದೆ ಮನೆ ಅಂತ ಹೇಳ್ಕೊಂಡು. ಸೊ ಸಿಕ್ಸ್ ಸಿಕ್ಸ್ ಫಿಫ್ಟೀನ್ ಆಗಿದೆ. ಚೆನ್ನಾಗಿ ಬೆಳಕು ಬರುತ್ತೆ ಬೆಳಗ್ಗೆ ಮುಂಜಾವ, ಅದೊಂದು ಖುಷಿ ನಂಗೆ. ಈಸ್ಟ್ ಕಡೆಯಿಂದ ಪೂರ್ವ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಮನೇಲಿ ಲಕ್ಷ್ಮಿ ಇದ್ದಾಳೆ, ಅದೊಂದು ಅವತ್ತಿನ ದಿನ ಸಂಭ್ರಮನೇ ಬೇರೆ. ನಾವು ತುಂಬ ಆ್ಯಕ್ಟಿವ್ ಆಗಿರ್ತೀವಿ ನೋಡಿ. ನಾಲ್ಕು ಗಂಟೆಗೆ ಎದ್ದಿದ್ದೀನಿ ಅಂದರೆ, ಇಲ್ಲಾಂದರೆ ಏಳು ಗಂಟೆ ಆದರೂ ಏಳಕ್ಕೆ ಕಷ್ಟಪಡ್ತಿರ್ತೀವಿ. ದೇವಿ ಮನೇಲಿದ್ದಾಳೆ ಅಂದರೆ ನಾಲ್ಕು ಗಂಟೆಗೂ ಎಚ್ಚರ ಆಗ್ಬಿಡುತ್ತೆ ನಮಗೆ. ಇನ್ನು ಇವತ್ತು ಅಮ್ಮನ ಮನೇಲಿ ಊಟಕ್ಕೆ ಕರೆದಿರು. ಸೊ ಹಾಗಾಗಿ ನಾನು ಅಡುಗೆದೆಲ್ಲ ಸ್ವಲ್ಪ ಚಿಂತೆ ಮಾಡಿರಲಿಲ್ಲ. ಜಸ್ಟು ದೋಸೆ ಹಿಟ್ಟಿತ್ತು, ಬೆಳಗ್ಗೆ ದೋಸೆ ತಿಂದ್ಕೊಂಡು ಮಧ್ಯಾಹ್ನಕ್ಕೆ ಊಟಕ್ಕೆ ಹೋದರೆ ಆಯಿತು ಅಂತ ಅಂದ್ಕೊಂಡೆ. ನಾನು ಸಹಿತ ಇವಾಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಈ ಕ್ಲೀನ್ ಆದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲೇ ಬೇರೆ. ಹಬ್ಬದ ದಿನ ಮನೇಲಿ ಲಕ್ಷ್ಮೀ ಇದ್ದಾನೆ, ಮನೆಯೂ ಕ್ಲೀನ್ ಕಾಣಿಸ್ತಿದೆ. ಇಷ್ಟು ಸಮಾಧಾನ ಆಗುತ್ತೆ ಅಂದರೆ ಲೈಫಲ್ಲಿ ಏನೋ ಸಾಧನೆ ಮಾಡಿದಷ್ಟು ಸಮಾಧಾನ ಆಗುತ್ತೆ. ಸೊ ನಾನು ಬೇಗ ಸ್ನಾನ ಮಾಡಿಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡಿಬಿಟ್ಟು ಆಮೇಲೆ ದೇವರಿಗೆ ಹೂವನ್ನ ಎಲ್ಲ ತೊಗೊಂಬಿಟ್ಟು, ಶಂಖಪುಷ್ಪ ಬಿಟ್ಟಿತ್ತು, ಸೊ ಅದನ್ನು ತೊಗೊಂಬಿಟ್ಟು ಹೊಸ್ಲಿಗೆ ಫಸ್ಟು ಏನು ಪೂಜೆ ಮಾಡ್ತೀವಲ್ಲ ಅದನ್ನು, ಸೊ ಹೊಸ್ಲಿಗೆ ಹೂ ಪೂಜೆ ಮಾಡಿ ಹೂವೇರಿಸ್ಕೊಂಡು ಮನೆ ಮನೆ ದೇವ್ರನ್ನ ಪೂಜೆ ಮಾಡಿ ಮತ್ತೆ ಕಳಸಕ್ಕೆ ಇನ್ನೊಂದು ರೀ ಎಲ್ಲ ಅಷ್ಟೋತ್ತರ ಎಲ್ಲ ಓದ್ಬಿಟ್ಟು, ಅಂದರೆ ರಾತ್ರಿ ಅಷ್ಟು ಓದೋಕ್ಕೆ ಟೈಮ್ ಇರಲ್ಲ ಅಂತಕೊಂಡು ಇವತ್ತು ಬೆಳಗಿನ ಜಾವ ನಾನು ಅದೆಲ್ಲ ಅಷ್ಟೋತ್ತರ ಏನಿದೆ ಪ್ರತಿಯೊಂದು ಮಂತ್ರ ಅದೆಲ್ಲ ಓದ್ಬಿಟ್ಟು ಪೂಜೆ ಮಾಡ್ಕೊತಿರೋದು. ಸೊ ಈಗ ನಮ್ಮ ಮನೆ ಮನೆ ಪೂರ್ತಿಯಾಗಿರುವಂಥ ಪ ಪೂಜೆ ಅಂತೂ ಆಗಿದೆ, ಮನೆ ದೇವ್ರದ್ದು ಪೂಜೆ ಆಗಿದೆ, ಲಕ್ಷ್ಮೀ ಪೂಜೆನೂ ಆಗಿದೆ. ಇದಾದಮೇಲೆ ಇವತ್ತು ನಮ್ಮ ಮನೇಲಿ ನಾವು ಆಯುಧ ಪೂಜೆ ಮಾಡ್ತೀವಿ. ಅಂದರೆ ಕಾರ್ ಆಗಿರ್ಬೋದು, ಸ್ಕೂಟಿ ಆಗಿರ್ಬೋದು, ನಮ್ಮ ಬಿಸ್ನೆಸ್ ಅಂತ ಏನೂ ಇಲ್ಲ, ಬಟ್ ಕಂಪ್ಯೂಟ್ರೇ ವರ್ಕ್ ಅಲ್ವಾ, ಸೊ ಲ್ಯಾಪ್ಟಾಪ್ ಆಗಿರ್ಬೋದು, ನನ್ನ ಫೋನು, ಸೊ ಇದು ನನ್ನ ಆಯುಧ. ಸೊ ನನ್ನ ಫೋನಿಗೆ, ಸೊ ಇನ್ ಮಿಕ್ಸಿ, ಪ್ರತಿಯೊಂದು ಗ್ಯಾಸು ಎಲ್ಲ ಇಡೀ ಮನೆ ಒಂದೊಂದು ವಾರ್ಡ್ರೋಬ್ ಬಿಡದೆ ಎಲ್ಲದಕ್ಕೂ ನಾನು ಓಮು ಮತ್ತು ಸ್ವಸ್ತಿಕ್ ಹಚ್ಕೊಂಡ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತೀನಿ.
ಸೊ ಇದಾದಮೇಲೆ ನಾನು ನನ್ನ ಹಸ್ಬೆಂಡು ಒಂದು ಆರತಿ ಮಾಡಿ ಕಾಯಿ ಹೊಡೆದ್ರೆ ನಂದು ಎರಡನೇ ಪೂಜೆ ಆಗುತ್ತೆ, ಅಂದರೆ ಎರಡನೇ ದಿನದ ಪೂಜೆ. ಇನ್ನು ನಾವು ಕಾರ್ ಪೂಜೆ ಮಾಡಿ ಮತ್ತು ಸ್ಕೂಟಿ ಪೂಜೆ ಮಾಡಬೇಕಾದ್ರೆ ನಮ್ಮ ಮನೆ ಮುಂದೆನೇ ನಮ್ಮ ಮನೆಗೆ ಪ್ರತಿ ರೆಗ್ಯುಲರಾಗಿ ಬರೋದನ್ನು ಕಾ ನಿಂತ್ಕೊಂಡು ನೋಡ್ತಿದ್ದೆ, ನಾ ಬಂದೆ ಹಾಯ್ ಅಂತ ಹೇಳ್ಕೊಂಡು. ಸೊ ಅದಕ್ಕೆ ಒಳ್ಳೆ ನಮಗೆ ಅದೊಂಥರ ಒಳ್ಳೆ ಸೈನು. ನಾವು ಪೂಜೆ ಮಾಡಿ ಹೊರಗಡೆ ಬರ್ತಿದ್ದಂಗೆ ಅಲ್ಲಿ ದನ ನಿಂತ್ಕೊಂಡಿದೆ ನಮ್ಮ ಮನೆ ಗೇಟ್ ಹತ್ರ ಅಂದರೆ ಲಕ್ಷ್ಮೀನೇ ಬ್ಲೆಸ್ ಮಾಡಿದಾಳೆ ಅಂತ ನಾವು ಅಂದ್ಕೊತೀವಿ. ಸೊ ಅದಕ್ಕೆ ಅಕ್ಕಿ ಬೆಲ್ಲ ಎಲ್ಲ ತಂದುಬಿಟ್ಟು ಕೊಟ್ಟು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತೀವಿ. ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋದು ಈ ಮನೆ ಕಟ್ಟ ಮೇಲೆ ಅದೇ. ನಾವು ಯಾವಾಗ ಯಾವಾಗ ಹಬ್ಬದ ದಿನ ಪೂಜೆ ಮಾಡಿ ಹೊರಗಡೆ ಬಂದರೆ ಅವಾಗೆಲ್ಲ ದನ ತಾನಾಗೆ ಬಂದು ನಮ್ಮ ಮನೆ ಗೇಟ್ ಮುಂದೆ ಇವತ್ತು ಹೇಗೆ ನಿಂತ್ಕೊಂಡಿದೆಯಲ್ಲ ಹಾಗೆ ನಿಂತ್ಕೊಂಡಿರುತ್ತೆ. ಅದಕ್ಕೆ ನಮಗೆ ಈಸಿ ಆಗುತ್ತೆ. ನಾವು ಅದಕ್ಕೆ ಬಾಳೆ ಎಲೆಯಲ್ಲಿ ಅಕ್ಕಿ ಬೆಲ್ಲ ಎಲ್ಲ ಕೊಟ್ಟು ಊಟ ಕೊಟ್ಟು ಪೂಜೆ ಮಾಡೋದು. ಇದೆಲ್ಲ ನನಗೊಂಥರ ಕ್ಯೂಟೆಸ್ಟ್ ಬ್ಲೆಸ್ಸಿಂಗ್ಸು. ಒಂದು ಗುಬ್ಬಿ, ದನ, ಹೀಗೆ ಇವೆಲ್ಲ ಸೈನ್ಸ್. ಲಕ್ಷ್ಮೀ ನಮ್ಮ ಜೊತೆನೇ ಇದ್ದಾಳೆ ನಮ್ಮ ಆ್ಯಂಡ್ ನನ್ನ ಮನೇಲಿ ಪುಟ್ಟ ಲಕ್ಷ್ಮಿ ಇದ್ದಾಳಲ್ಲ ಅವಳು ಅಷ್ಟೇ. ಸೊ ಅವಳು ಖುಷಿಯಾಗಿದ್ದರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್. ಸೊ ಅವಳು ಸದ್ಯಕ್ಕೆ ಈ ಸಲ ಹಬ್ಬದ ಒಂದು ಸಂಭ್ರಮದಲ್ಲಿ ಅವಳು ಪಟಾಕಿ ಹೋದ ಸಲ ಎಲ್ಲ ಪಟಾಕಿಯನ್ನು ಹೆದರ್ತಿದ್ಲು, ಈ ಸಲ ಎಂಜಾಯ್ ಮಾಡ್ತಾಳೆ ಪಟಾಕಿನ. ಅದನ್ನು ನೋಡಿ ಖುಷಿ ಆಯಿತು. ಇನ್ನು ನೆಕ್ಸ್ಟ್ ಈ ಸಲ ಮೂರು ದಿನ ಹಬ್ಬ ಬಂದಿದ್ರೆ ಮೂರು ದಿನವೂ ಸಹಿತ ದೇವನ ಪೂಜೆ ಮಾಡಿ ಆಮೇಲೆ ವಿಸರ್ಜನೆ ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ಹಬ್ಬದ ಒಂದು ಆಚರಣೆ ವ್ಲಾಗು. ನೆಕ್ಸ್ಟ್ ನಾನು ಕಂಪ್ಲೀಟಾಗಿ ಸಪ್ರೇಟ್ ಸಪ್ರೇಟಾಗಿ ನೆಕ್ಸ್ಟ್ ಇಯರ್ ನಾನು ಮೊದಲೇ ಹೇಗೆ ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ನೀವು ಹೀಗೆ ನನಗೆ ಲೈಕ್ ಆ್ಯಂಡ್ ಶೇರ್ ಮಾಡಿದ್ರೆ ನನಗೆ ಪ್ರೋತ್ಸಾಹ ಸಿಕ್ಕತ್ತೆ, ಇನ್ನೂ ಜಾಸ್ತಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ಬೋದು, ಇನ್ನೂ ಜಾಸ್ತಿ ವ್ಲಾಗ್ಸ್ ಮಾಡ್ಬೋದು ಅಂತ. ಸೊ ನನ್ನ ಚಾನಲ್ ಈಶಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. And thank you for your support and happy Deepavali. Bye.